Hi friends, welcome back to my channel. ನಾನಿವತ್ತು ನುಗ್ಗೆ ಸೊಪ್ಪಲ್ಲಿ ಒಂದು ಮಿರಾಕಲ್ ಡ್ರಿಂಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಮೂರು ಇಡಿಯಷ್ಟು ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಈ ಥರ ತೊಳೆದಿದ್ದಾದಮೇಲೆ ಒಂದು ನ್ಯೂಸ್ ಪೇಪರ್ ಮೇಲೆ ಹಾಕ್ಕೊಂಡು ಎರಡು ದಿನ ಇದನ್ನು ಮನೆ ಒಳಗಡೆನೆ ಒಣಗಿಸ್ಬೇಕು, ಹೊರಗಡೆ ಬಿಸಿಲಲ್ಲಿ ಬೇಡ. ಎರಡು ದಿನ ಆದಮೇಲೆ ನುಗ್ಗೆ ಸೊಪ್ಪು ಪೂರ್ತಿ ಈ ಥರ ಡ್ರೈ ಆಗಿದೆ ನೋಡಿ. ಒಂದು ಬಟ್ಟೆ ಮೇಲೆ ಹಾಕಿದ್ರೂ ಚೆನ್ನಾಗಿ ಡ್ರೈ ಆಗುತ್ತೆ. ಈಗ ಇದನ್ನು ನಾನು ಒಂದು ಪಾತ್ರೆಗೆಲ್ಲ ತೆಗಿತಾ ಇದ್ದೀನಿ ನೋಡಿ. ಈ ಥರ ಪಾತ್ರೆಗೆ ತೊಗೊಂಡಿದ್ದೀನಿ. ಇದು ನಾನು ಮೂರು ಇಡಿಯಷ್ಟು ತೊಗೊಂಡಿರೋದು. ಒಂದು ಪ್ಯಾನ್ ಇಟ್ಕೊಂಡು, ಸ್ಟೀಲ್ ಪ್ಯಾನು, ಅದರಲ್ಲಿ ಈ ನುಗ್ಗೆ ಸೊಪ್ಪನ್ನೆಲ್ಲ ಹಾಕ್ಕೊಂಡು ಲೈಟ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕೋದು ಬೇಡ, ಲೋ ಫ್ಲೇಮಲ್ಲೇ ಲೈಟ್ ಫ್ರೈ ಮಾಡ್ಕೊಳ್ಳಿ. ಈ ನುಗ್ಗೆ ಸೊಪ್ಪಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ಇರೋದ್ರಿಂದ ಬೋನ್ಸ್ಗೆ ಮತ್ತು ಹೇರ್ ಫಾಲಿಂಗು ಮತ್ತು ಯಾರಿಗೆಲ್ಲ ಇದು ಡೈಜೆಷನ್ ಪ್ರಾಬ್ಲಮ್ ಇದೆಯೋ ಅವರೆಲ್ಲ ದಿನಾಗಲೂ ಬಳಸಿದ್ರು ತುಂಬಾ ಒಳ್ಳೆಯದಿದು. ನಾವು ಇದು ನಾನೀಗ ಮಾಡ್ತಾ ಇರೋದು ಡೈಜೆಷನ್ ಪ್ರಾಬ್ಲಮ್ ಇದೆಯಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದಿದು. ಪ್ರತಿದಿನ ಬಳಸಬೇಕಿದನ್ನು. ನಾನಿದು ಹೇಳ್ತೀನಿ ಯಾವ ಥರ ನಾವು ಯೂಸ್ ಮಾಡಬೇಕು ಪ್ರತಿದಿನ ಅಂತ. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಕರಿಬೇವನ್ನು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಈ ಬಾಣಲಿಗೆ ಹಾಕ್ಕೊಂಡು ಲೈಟ್ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವನ್ನು ತುಂಬ ಇಂಪಾರ್ಟೆಂಟು ನುಗ್ಗೆ ಸೊಪ್ಪಿನ ಜೊತೆಗೆ. ಇದನ್ನು ಈ ಥರ ಲೈಟ್ ಫ್ರೈ ಮಾಡ್ಕೊಳ್ಳಿ. ಅದು ಗಮ್ ಅಂತ ವಾಸನೆ ಬರುತ್ತೆ, ಅದು ನೋಡ್ಕೊಂಡು ನಾವು ಆಫ್ ಮಾಡ್ಕೋಬೇಕು. ಈ ನುಗ್ಗೆ ಸೊಪ್ಪನ್ನು ಮಕ್ಕಳಿಗೆ ಕೊಡಬೇಕಾದ್ರೆ ನಾವು ದೊಡ್ಡವರು ಒಂದು ಅರ್ಧ ಸ್ಪೂನು, ಒಂದು ಗ್ಲಾಸ್ಗೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಣ್ಣ ಮಕ್ಕಳಿಗೆ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕಾಗತ್ತೆ. ಒಂದು ಕಾಲು ಸ್ಪೂನು ಇಲ್ಲ ಚಿಟಿಕೆ ಲೆಕ್ಕದಲ್ಲಿ ಹಾಕ್ಕೋಬೋದು. ಒಂದು ಚಿಟಿಕೆ, ಎರಡು ಚಿಟಿಕೆ ಅಷ್ಟು ಆ ಥರನೂ ಕೊಡ್ಬೋದು ಮಕ್ಕಳಿಗೆ. ಈಗ ಇದಕ್ಕೆ ನಾನು ಸ್ವಲ್ಪ ಒಂದು ಮೂರು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ತುಂಬಾ ಒಳ್ಳೆಯದು. ಡೈಜೆಷನ್ ಪ್ರಾಬ್ಲಮ್ ಇದೆಯಲ್ಲ ಅವ್ರಿಗೆಲ್ಲ ಇದು ಜೀರಿಗೆ ತುಂಬಾ ಒಳ್ಳೆಯದು. ಅಸಿಡಿಟಿ ಇರೋರು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ಚಿಟಪಟ ಅನ್ನೋದು ನೋಡಿಕೊಂಡು ನಾವು ತೆಗಿಬೇಕು. ಅಲ್ಲಿವರೆಗೂ ಇದು ತಣ್ಣಗಾಗಿರುತ್ತೆ ನುಗ್ಗೆ ಸೊಪ್ಪು ಮತ್ತು ಕರಿಬೇವು. ಈಗ ನಾನು ಮಿಕ್ಸಿ ಜಾರ್ಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪು ಮತ್ತು ಕರಿಬೇವು ಅದು ತಣ್ಣಗಾಗಿರುತ್ತಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕು. ಈ ನುಗ್ಗೆ ಸೊಪ್ಪನ್ನು ನಾವು ಯಾವುದೇ ರೂಪದಲ್ಲಿ ಸ್ವಲ್ಪ ಸ್ವಲ್ಪನಾದರೂ ಬಳಸ್ತಾ ಇದ್ದರೆ ಯಾರಿಗೆ ಬೆಳವಣಿಗೆ ಆಗಿಲ್ಲ, ಇನ್ನೂ ಹೈಟ್ ಬಂದಿಲ್ಲ, ಮಕ್ಕಳು ತುಂಬ ಕುಳ್ಳಕ್ಕಿದ್ದಾರೆ, ಬೆಳೀತಾ ಇಲ್ಲ ಅಂತ ಅನ್ನಿಸ್ತಾ ಇದೆಯೋ ಅವ್ರಿಗೆಲ್ಲ ಇದು ಕೊಡ್ತಾ ಬನ್ನಿ, ತುಂಬಾ ಒಳ್ಳೆಯದು. ನೋಡಿ, ಇಷ್ಟು ಈ ಥರ ನುಣ್ಣಗಾಗಿದೆ.
ಪೌಡರ್ ಥರ ಮಾಡ್ಕೋಬೇಕು. ನಿಮ್ಗೆ ಇನ್ನೂ ಜಾಸ್ತಿ ಪೌಡರ್ ಬೇಕು ಅಂದರೆ ಜಲ್ಡಿ ಹಿಡಿದು ಮತ್ತೆ ಇನ್ನೊಂದು ಸಾರಿ ಹಾಕಬೇಕಾಗತ್ತೆ. ಈಗ ನೋಡಿ, ಈ ಪೌಡರ್ ಆಗಿದೆ ಇದು. ಇದನ್ನು ನಾನೊಂದು ಗ್ಲಾಸ್ ಜಾರಲ್ಲಿ ಹಾಕ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊತೀನಿ. ನಮಗೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಅರ್ಧ ಸ್ಪೂನು, ಕಾಲು ಸ್ಪೂನು, ನಮಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೋಬೋದು.
ನಾನು ಇದನ್ನು ಸಾಂಬಾರು ಮಾಡಬೇಕಾದ್ರೂ ಒಂದು ಅರ್ಧ ಸ್ಪೂನ್ ಹಾಕ್ಕೊತೀನಿ, ತುಂಬ ಟೇಸ್ಟಾಗಿರುತ್ತೆ.
ತಣ್ಣಗಾದ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕಿದು. ನೋಡಿ, ನನಗೆಷ್ಟು ಕ್ವಾಂಟಿಟಿ ಆಯಿತು. ಮೂರು ಹಿಡಿಯಷ್ಟು ನುಗ್ಗೆ ಸೊಪ್ಪಿಗೆ ಒಂದು ಹಿಡಿಯಷ್ಟು ಕರಿಬೇವು, ಅಷ್ಟಕ್ಕೆ ನನಗಿಷ್ಟೇ ಆಗಿದ್ದು. ನೀವು ಇನ್ನೂ ಜಾಸ್ತಿ ಜಾಸ್ತಿ ತಂದರೆ ನುಗ್ಗೆ ಸೊಪ್ಪು ಅದನ್ನು ಈ ಥರ ಸ್ಟೋರೇಜ್ ಮಾಡಿಕೊಂಡು ಇಟ್ಕೋಬೋದು ನೀವು. ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡೋದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಈ ಮಿರಾಕಲ್ ಡ್ರಿಂಕನ್ನು ನಾವು ತಿಂಡಿ ತಿನ್ನೋದಕ್ಕನ್ನು ಮುಂಚೆನೇ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಕುದಿ ಬರ್ತಾ ಇದೆ ಅಂತ ಅನಿಸಿದಾಗ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಅದು ನಾನು ತೋರಿಸಿದ್ನಲ್ಲ ಅದೇ ಗ್ಲಾಸ್ಗೆ ಈ ನೀರನ್ನು ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಬಿಸಿ ನೀರನ್ನು ಹಾಕ್ಕೊಳೋದ್ರಿಂದ ಅದು ಬೇಗ ಕರಗತ್ತೆ ಪೌಡರು. ಈಗ ಒಂದು ಗ್ಲಾಸ್ ನೀರಿಗೆ ನಾನು ಒಂದು ಚಿಕ್ಕ ಟೀ ಸ್ಪೂನ್ ಇರುತ್ತಲ್ಲ, ಕಾಫಿ ಸ್ಪೂನ್ ಅಂತಾರಲ್ಲ, ಆ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಈ ಪೌಡರನ್ನು ಹಾಕ್ಕೊತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಕೊಡಬೇಕಾದ್ರೆ ಇದಕ್ಕನ್ನು ಕಮ್ಮಿ ಕ್ವಾಂಟಿಟಿಯಲ್ಲಿ ಕೊಡಿರಿ ನೀವು, ದೊಡ್ಡವರಾದರೆ ಪರವಾಗಿಲ್ಲ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡಬೇಕು. ಸ್ವಲ್ಪನೂ ಗಂಟುಗಳಿಲ್ದಿರಂಗೆ ಚೆನ್ನಾಗಿ ಕಲಿಸ್ಕೊಂಡು ಆ ಬಿಸಿ ನೀರಿಗೆ ಅದು ಕರಗಿಬಿಡಬೇಕು, ಆ ಥರ ಕಲಿಸ್ಕೋಬೇಕು. ಇದನ್ನು ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ತಗೊಳ್ಳಿ. ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಇದೆ ಅನ್ನೋರೆಲ್ಲ ಇದನ್ನು ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ನಾನು ಯೂಸ್ ಮಾಡಿದ್ದಾದಮೇಲೆ ಇದನ್ನು ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ರುಚಿಗೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಸೂಪು ಮಾಡ್ತಾರೆ, ಅದು ಇನ್ನೂ ಟೇಸ್ಟಾಗಿರುತ್ತೆ. ಅದನ್ನು ಮಾಡ್ಕೊಳ್ಳಿ. ಇನ್ನೊಂದು ಸಾರಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸೂಪ್ ಮಾಡಿ ತೋರಿಸ್ತೀನಿ. ಅಷ್ಟು ಟೇಸ್ಟಾಗಿರುತ್ತೆ ನೋಡಿ ಸೂಪು. ನೀವು ನುಗ್ಗೆ ಸೊಪ್ಪಲ್ಲಿ ತುಂಬ ವೆರೈಟಿ ವೆರೈಟಿ ಐಟಮ್ಸ್ ಮಾಡ್ಬೋದು. ಫ್ರೆಂಡ್ಸ್, ನಾನಿವತ್ತು ಮಾಡಿರುವಂಥ ಈ ನುಗ್ಗೆ ಸೊಪ್ಪಿನ ಮಿರಾಕಲ್ ಜ್ಯೂಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಹಾಕ್ಬೋದು. ನೋಡಿ, ನಾನು ಇದನ್ನು ಫಿಲ್ಟರ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಫಿಲ್ಟರ್ ಇಲ್ದಿರ ಆ ಥರನೇ ಕುಡಿಬೋದು. ನಾನಿಲ್ಲಿ ಫಿಲ್ಟರ್ ಮಾಡಿದ್ದೀನಿ.
ನಾನೀಗ ಇದನ್ನು ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. Thank you for watching, friends.